ಹೆಸರು ಭವ್ಯ ಅಂತ ಆಮ್ ಆದ್ಮಿ ಪಕ್ಷದ ಮಹಿಳಾ ಮುಖಂಡರು ಸೊ ಏನಂದ್ರೆ ನಾನು ಪ್ರತಾಪ್ ಸಿಂಹ ಅವರು ನಮಗೆ ಗೊತ್ತಿರೋ ತರ ಮೈಸೂರಿನಲ್ಲಿ ನೀವು ಫಸ್ಟ್ ಗೆದ್ದು ಬಂದಾಗ ನೀವು ಯೂತ್ ಐಕಾನ್ ಅಂತ ಅನ್ಸ್ಕೊಂಡವರು ಸರ್ ನೀವು ಐ ಆಮ್ ಫ್ರಮ್ ಮೈಸೂರು ನನಗೆ ಗೊತ್ತು ಪ್ರತಾಪ್ ಸಿಂಹ ಸಿಂಹ ಅನ್ನೋ ಹೆಸರು ನಮ್ಗೆ ಕೇಳಿ ಬರ್ತಾ ಇತ್ತು ಆದ್ರೆ ಹೋಗ್ತಾ ಹೋಗ್ತಾ ಇವಾಗ ನೀವು ಈ ಟರ್ಮು ನೀವು ಟರ್ಮ್ ಕ್ರಾಸ್ ಮಾಡ್ತಾ ಇದ್ದಂಗೆ ನಿಮ್ಮ ಸುತ್ತ ಎನ್ಕ್ವೈರಿಗಳು ಸುತ್ತಾಡ್ತಾ ಇದೆ ಎನ್ಕ್ವೈರಿಗಳು ಸರ್ ಮೊದಲನೇದಾಗಿ ಪಾರ್ಲಿಮೆಂಟು ಎರಡನೇದಾಗಿ ವಿಕ್ರಮ್ ಸಿಂಹ ಯಾರು ಥರ್ಡ್ ಒನ್ ಮೈಸೂರು ಹೆದ್ದಾರಿ ಮೈಸೂರಿನಲ್ಲಿ ಏನಾಗಿದೆ ಮೈಸೂರು ಓವರು ಅಲ್ಲಿ ನೀರು ತುಂಬಿಕೊಂಡಿದೆ ಆಕ್ಸಿಡೆಂಟ್ಗಳು ಆಗ್ತಾ ಇದೆ ಎಲ್ಲ ಎನ್ಕ್ವೈರಿಗಳೇ ಸುತ್ತ ಸುತ್ಕೋತಾ ಇದೆ ಸೊ ನೀವು ಪ್ರತಾಪ್ ಸಿಂಹ ಯೂತ್ ಐಕಾನ್ ಇಂದ ಎನ್ಕ್ವೈರಿ ಐಕಾನ್ ಪ್ರತಾಪ್ ಸಿಂಹ ಆಗ್ತಾ ಇದ್ದೀರಾ ಅನ್ನೋದೊಂದೇ ನನ್ನ ಪ್ರಶ್ನೆ ಇನ್ಫ್ರಾಸ್ಟ್ರಕ್ಚರ್ ಬಹಳ ಇಂಪಾರ್ಟೆಂಟ್ ನಮ್ಮ ಮೈಸೂರು ವಿಚಾರಕ್ಕೆ ಬರೋದಾದ್ರೆ ಮೇಡಮ್ ಮೈಸೂರು ಭಾಳ ಚಂದ ಅಂತಾರೆ ಮೈಸೂರು ಚಂದ ಅಂದರೆ ಏನು ಅಂತಂದರೆ ಮೈಲಾರಿ ದೋಸೆ ಹನುಮಂತ ಪುಲಾವು ತೇಗು ಮೆಸ್ಸು ಇಲ್ಲಾಂದರೆ ಅರಮನೆ ನೋಡ್ಕೊಂಡು ಬರ್ತೀವಿ ಬೆಂಗಳೂರಿನಲ್ಲಿ ತೊಂಬತ್ತೆರಡು ಬಿ ಟಿ ಕಂಪನಿಗಳಿದೆ ಆರೂವರೆ ಸಾವಿರ ಐ ಟಿ ಕಂಪನಿಗಳಿವೆ ನಮ್ಮ ಮೈಸೂರಲ್ಲಿ ಯಾವುದಿದೆ ಮೇಡಮ್ ಯಾವುದೂ ಇರಲಿಲ್ಲ ಯಾಕೆಂದರೆ ಮೈಸೂರು ಚಂದ ಇದೆ ಅಂತ ಎಲ್ಲ ಹೇಳಿದ್ರು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ನಾಲ್ಕು ಗಂಟೆ ನಾಲ್ಕೂವರೆ ಗಂಟೆ ತೊಗೊಳ್ಳುತ್ತೆ ಈ ಕಡೆಯಿಂದ ನೀವು ಹೋಗ್ಬೇಕಾರೆ ಬಿಡದಿ ರಾಮನಗರ ಚನ್ನಪಟ್ಟಣ ಮಂಡ್ಯ ಮದ್ದೂರು ಶ್ರೀರಂಗಪಟ್ಟಣ ದಾಟೊತ್ತಿಗೆ ಸಾಕಪ್ಪ ಸಾಕು ಅನಿಸುತ್ತೆ ಇಕೋಸಿಸ್ಟಮೇ ಇಲ್ಲ ಹನ್ನೊಂದು ಎಂಜಿನಿಯರಿಂಗ್ ಕಾಲೇಜಸ್ಗಳಿದೆ ಏಯ್ಟಿ ತ್ರೀ ಡಿಗ್ರಿ ಕಾಲೇಜಸ್ ಇದೆ ಬಟ್ ವೇರ್ ಆರ್ ದಿ ಜಾಬ್ಸ್ ಅಂತ ಕೇಳೋರು ಹಾಗಾಗಿ ನಾನು ಬೆಂಗಳೂರು ಮೈಸೂರು ನಡುವೆ ಹೈವೇನ ಎಂಟು ಸಾವಿರದ ನಾನೂರ ನಲವತ್ತೆಂಟು ಕೋಟಿನಲ್ಲಿ ಕಟ್ಟಿಸಿದ್ದು ಇವರು ನಿರ್ಮಾಣ ಮಾಡಿದ್ದೀವಿ ಈಗ ಮತ್ತೆ ಕಾಸ್ಟ್ ವೇರಿಯೇಷನ್ ಆಗಿ ಆರುನೂರ ಎಂಬತ್ತೆಂಟು ಕೋಟಿನಲ್ಲಿ ನಾವು ಎಂಟ್ರಿ ಎಕ್ಸಿಟ್ಗಳು ಮತ್ತು ಪ್ಲಸ್ ಲ್ಯಾಂಡ್ ಅಕ್ವೇಶನ್ ಒಂದು ಫೈವ್ ಹಂಡ್ರೆಡ್ ಕೋರ್ ಬೇಕಾಗಿದೆ ಮೇಡಮ್ ಇವತ್ತು ನೀವು ಮೈಸೂರಿಗೆ ಹೋಗಬೇಕು ಅಂತಂದರೆ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಮೈಸೂರು ತಲುಪಿರ್ತೀರಿ ನಿಮಗೆ ಟ್ರಾವೆಲಿಂಗನ್ನು ಈಸಿ ಮಾಡೋದು ನೀರು ತುಂಬಿತ್ತು ಇನ್ನೊಂದೆಲ್ಲ ಹೇಳ್ತಿಲ್ಲ ಕಾಂಟ್ರವರ್ಸಿ ಅಂತ ಮೇಡಮ್ ಯಾವಾಗಲೂ ಕೂಡ ಒಂದು ರೋಡ್ ಕನ್ಸ್ಟ್ರಕ್ಷನ್ ಇದೆಯಲ್ಲ ಯು ವರ್ಕ್ ವಿತ್ ನೇಚರ್ ಇಲ್ಲಿ ಕೇಕಲ್ಲ ಇದು ಮಾಡಿಬಿಟ್ಟು ಕಟ್ ಮಾಡಿ ಹಿಂಗೆ ಕೊಡೋದಕ್ಕೆ ಈ ನೇಚರ್ಲಿ ಕಾಂಪ್ಯಾಕ್ಷನ್ ಆಗಬೇಕಾದ್ರೆ ಮಳೆನಲ್ಲಿ ಬರಬೇಕಾದ್ರೆ ನಿಮಗೆ ಕಾಂಪ್ಯಾಕ್ಷನ್ ಆಗುತ್ತೆ ಕಾಂಪ್ಯಾಕ್ಷನ್ ನೀವು ಎಷ್ಟೇ ಮಾಡಿದ್ರೂ ಕೂಡ ವಾಯ್ಡ್ ಕ್ರಿಯೇಟ್ ಆಗುತ್ತೆ ಕೆಸರಾಗುತ್ತೆ ಕಟ್ಟುವ ಹಂತದಲ್ಲಿ ಸಮಸ್ಯೆಗಳು ಎದುರಾಗುತ್ತೆ ನೀವೊಂದು ಮನೆ ಕಟ್ಟಿದ್ರು ಕೂಡ ಎಲ್ಲೋ ಒಂದು ಕಡೆ ಸೀಪೇಜ್ ಬಂದಿರುತ್ತೆ ಒಂದು ಮಳೆಗಾಲ ಬಂದಾದ ಕೂಡಲೇ ಎಲ್ಲೋ ಪ್ಲಂಬಿಂಗಲ್ಲಿ ಒಂದ್ಸರಿ ಲೀಕೇಜ್ ಬಂದಿರುತ್ತೆ ಹಾಗೆ ಇದೆಲ್ಲ ಆಯಿತು ಅದನ್ನು ರೆಕ್ಟಿಫೈನು ಕೂಡ ಮಾಡಿದ್ವಿ ಇವತ್ತು ಹೈವೇ ಮಾಡಿದ್ರಿಂದ ಮೈಸೂರಿಗೆ ಅನುಕೂಲ ಆಗ್ತಿದೆ ಇಲ್ವಾ ಅದೇ ರೀತಿ ರಿಂಗ್ ರೋಡನ್ನು ನ್ಯಾಷನಲ್ ಹೈವೇ ಮಾಡಿಕೊಂಡೆ ಎಂಟರ್ ರಿಂಗ್ ರೋಡಿಗೆ ಸ್ನೇಕ್ ಚೈನ್ ಸ್ನಾಚಿಂಗ್ ಆಗ್ತಿದ್ದು ಲೈಟ್ ಹಾಕ್ಸಿದ್ರು ಎಲ್ ಇ ಡಿ ಲೈಟ್ಸ್ ಎಲ್ ಇ ಡಿ ಲೈಟ್ಸ್ ಮೈಸೂರು ಸಿಟಿ ಕಾರ್ಪೊರೇಷನ್ಗೆ ಕರ್ನಾಟಕದಲ್ಲಿ ಫಸ್ಟ್ ಸಿಟಿ ಕಾರ್ಪೊರೇಷನ್ ಎಲ್ ಇ ಡಿ ಲೈಟ್ ಹಾಕ್ಸಿದ್ದು ನಾವು ತಗೊಂಬಂದು ಆಯ್ತು ಮೈಸೂರು ಏರ್ಪೋರ್ಟ್ ಧನಮೈಸರ್ ತಲೆ ಇತ್ತು ಇವತ್ತು ತೊಗೊಂಬಂದು ಫ್ಲೈಟ್ ತೊಗೊಂಬಂದು ತಂದಿದೀನಿ ಮೂನ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಬಸವರಾಜ್ ಬೊಮ್ಮಾಯಿ ಅವರ ಹತ್ರ ತರಿಸ್ಬಿಟ್ಟು ಅದನ್ನು ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ಲಿಕ್ಕೆ ಹೋಗಿದ್ವಿ ರನ್ ವೇನ ಒನ್ ಪಾಯಿಂಟ್ ಸೆವೆನ್ ಫೈವ್ ಕಿಲೋಮೀಟರ್ಸ್ ಇಂದ ಟೂ ಪಾಯಿಂಟ್ ಏಟ್ ಕಿಲೋಮೀಟರ್ಸ್ಗೆ ತಗೊಂಡೋಗ್ತಾ ಇದ್ದೀನಿ ಇದು ಮೈಸೂರಿಗೆ ಅನುಕೂಲ ಆಗ್ತಾ ಇಲ್ವಾ ಅನ್ಬೇಕು ನೀವು ಆಯ್ತು ಮೈಸೂರಿಂದ ಮಡಿಕೇರಿಗೂ ಕೂಡ ಫೋರ್ ಲೈನ್ ಹೈವೆ ಫೋರ್ ತೌಸಂಡ್ ಒನ್ ಹಂಡ್ರೆಡ್ ತರ್ಟಿ ಕ್ರೋರ್ ಮಾಡ್ಸಿದ್ದೀನಿ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಆಫ್ ತಮ್ಮ ಇಂಡಿಯಾ ತಂದಿದ್ದೀನಿ ಅದೇ ರೀತಿಯಲ್ಲಿ ಇನ್ಲ್ಯಾಂಡ್ ಕಂಟೈನರ್ ಡಿಪೋ ಇಂಡಸ್ಟ್ರಿ ಬೆಳಿಬೇಕು ಅಂದ್ರೆ ಬೇಕೇ ಬೇಕು ಮೋಡಲ್ ಲಾಜಿಸ್ಟಿಕ್ ಪಾರ್ಕ್ ಅಂತ ಹೇಳ್ತೀವಿ ಇದರಲ್ಲಿ ವೈಟ್ ಫೀಲ್ಡಲ್ಲಿ ಒಂದೇ ಒಂದಿರೋದು ನಮ್ಮ ಮೈಸೂರಿನಲ್ಲಿ ಐ ಸಿ ಡಿನ ನ ಕಡ್ಕೊಳ್ಳೋದೇ ಇದರಿಂದ ಲಾಭ ಆಯ್ತು ಅಲ್ವಾ ನೀವು ಮೈಸೂರಿನಲ್ಲಿ ರೈಲ್ವೆನಲ್ಲಿ ಫುಟ್ಫಾಲ್ ಪ್ರತಿನಿತ್ಯದ್ದು ನಾಟ್ ಮೋರ್ ದೆನ್ ಫಿಫ್ಟೀನ್ ತೌಸಂಡ್ ಇತ್ತು ಇವತ್ತು ಮುಂಚೆ ಮುಂಚೆ ಫಿಫ್ಟೀನ್ ಫಿಫ್ಟೀನ್ ತೌಸಂಡ್ ಇತ್ತು ಪರ್ ಡೇ ಪರ್ ಡೇ ಇವತ್ತು ನಿಯರ್ಲಿ ನಿಯರ್ಲಿ ಸಿಕ್ಸ್ಟಿ ಥೌಸಂಡ್ ಫುಟ್ಫಾಲ್ ಇದೆ ಹತ್ತು ಹೊಸ ಟ್ರೈನ್ ತೊಗೊಂಡ್ಬಂದಿನಿ ಮೈಸೂರಿಂದ ಚೆನ್ನೈಗೆ ಟ್ರಿವಂಡ್ರಮಿಗೆ ಹಾಗೂ ಹೈದರಾಬಾದಿಗೆ ಮೂರು ಕ್ಯಾಪಿಟಲ್ ಸಿಟಿಗೂ ಪ್ರತಿನಿತ್ಯ ಡೈಲಿ ರೈಲ್ವೆ ಕನೆಕ್ಟಿವಿಟಿನ ಕೊಟ್ಟಿದ್ದೀನಿ ಮೆಮು ಟ್ರೈನ್ಗಳನ್ನ ತಗೊಂಡ್ಬಂದಿದ್ದೀನಿ ಒಂದೇ ಭಾರತನೂ ತೊಗೊಂಡ್ಬಂದಿದ್ದೀನಿ ಅದ್ರ ಜೊತೆಗೆ ಮೈಸೂರು ರೈಲ್ವೆ ಸ್ಟೇಷನ್ ಇದೆಯಲ್ಲ ಹಳೇ ಕಾಲದ ರೈಲ್ವೆ ಸ್ಟೇಷನ್ ಇತ್ತಲ್ಲ ಈಗ ನಾನೂರ ಎಂಬತ್ತ್ ಮೂರು ಕೋಟಿ ರೂಪಾಯಿನಲ್ಲಿ ಬ್ರ್ಯಾಂಡ್ ನೀವು ರೈಲ್ವೆ ಸ್ಟೇಷನ್ ಮಾಡಿಸ್ತಿದ್ದೀನಿ ಯಾಕೆ ರೈಲ್ವೆ ಸ್ಟೇಷನ್ ಹೇಳ್ತಾ ಇದ್ದೀನಿ ಅಂತಂದರೆ ಬೆಂಗಳೂರಿನಲ್ಲಿ ಕೆಂಗೇರಿ ಇದೆ ರೈಲ್ವೆ ಸ್ಟೇಷನು ಕಾ ಹಂಗಳಿ ಹಂಗೊಳ್ಳಿರಾಯಣ್ಣ ರೈಲ್ವೆ ಸ್ಟೇಷನ್ ಇದೆ ಬೈಯಪ್ಪನಹಳ್ಳಿ ಇದೆ ಯಶವಂತಪುರ ಇದೆ ಕಂಟೋನ್ಮೆಂಟ್ ಇದೆ ಅದೇ ರೀತಿಯಲ್ಲಿ ವೈಟ್ ಫೀಲ್ಡ್ ಇದೆ ಇಷ್ಟು ರೈಲ್ವೆ ಸ್ಟೇಷನ್ ಆದರೂ ಮೈಸೂರಿನಲ್ಲಿ ಬೆಂಗಳೂರಿನಲ್ಲಿ ಕಂಜೇಶನು ಆದರೆ ಮೈಸೂರಿನಲ್ಲಿ ಇನ್ನು ಇನ್ನು ಮೂರು ವರ್ಷದ ನಂತರ ಮೈಸೂರಿನಲ್ಲಿ ನೆಕ್ಸ್ಟ್ ಟೂ ಹಂಡ್ರೆಡ್ ಇಯರ್ಸಿಗೂ ಕೂಡ ತೊಂದರೆ ಇರೋಲ್ಲ ಹನ್ನೆರಡು ಸ್ಟೇಬ್ಲಿಂಗ್ ಲೈನ್ಸು ಪಿಟ್ ಲೈನ್ಸು ಹಾಗೆ ಇದು ಪ್ಲ್ಯಾಟ್ಫಾರ್ಮ್ಸು ಮಾಡಿಸಿದ್ದೀನಿ ಅಶೋಪುರಂ ರೈಲ್ವೆ ಸ್ಟೇಷನ್ ಮೂಗಿಡ್ಕೊಂಡು ಹೋಗೋರು ಜನ ಡೆಬ್ರೀಸ್ ಮಿಸ್ ಹಾಕೋರು ಹಾವುಗಳು ಸೇರ್ಕೊಂಡಿತ್ತು ಆರು ಹೊಸ ಪ್ಲಾಟ್ಫಾರ್ಮ್ಗಳು ಮಾಡಿ ಸೆಕೆಂಡ್ ರೈಲ್ವೆ ಸ್ಟೇಷನ್ ಡೆವಲಪ್ ಮಾಡಿದ್ದೀನಿ ಬೆಳಗೊಳದಲ್ಲಿ ಸೆಕೆಂಡ್ ಅದನ್ನು ತರ್ಡ್ ರೈಲ್ವೆ ಸ್ಟೇಷನ್ ಆಗಿ ಇವತ್ತು ನಾನು ಡೆವಲಪ್ ಮಾಡಿದ್ದೀನಿ ಹಾಗೆ ಮಡಿಕೇರಿಗೂ ಕೂಡ ಇವತ್ತು ಕುಶಾಲನಗರದವರೆಗೂ ಕೂಡ ಹೊಸ ರೈಲ್ವೆ ಲೈಂದು ಬೀಜಿಲೈಂದು ಫೈನಲ್ ಲೊಕೇಶನ್ ಸರ್ವೆ ಆಗಿ ರಿಪೋರ್ಟನ್ನು ಕೂಡ ಸಬ್ಮಿಟ್ ಆಯಿತು ಅನ್ಬೇಕು ನೀವು ನಾನು ಮಿಸ್ಟ್ ಮಾಡೋದ್ರ ಜೊತೆಗೆ ಮೈಸೂರಲ್ಲಿ ಒಂದು ಕಡೆ ಕಬಿನಿ ಇದೆ ಇನ್ನೊಂದು ಕಡೆ ಕಾವೇರಿ ಇದೆ ಆದ್ರೆ ದೀಪದ ಕೆಳಗೆ ಅಂತಾರಲ್ಲ ಕುಡಿಯೋ ನೀರಿಲ್ಲ ಇವತ್ತು ಅಮೃತ್ ಯೋಜನೆಯಲ್ಲಿ ಕುಡಿಯೋ ನೀರು ತಗೊಂಡಿದ್ದೀನಿ ಇನ್ನು ಎರಡು ವರ್ಷಕ್ಕೆ ನಾನು ಹೇಳ್ತೀನಿ ಇವತ್ತು ಈ ಫೋರಮ್ ಅಲ್ಲಿ ಹೇಳ್ತೀನಿ ಇನ್ನು ಎರಡು ವರ್ಷಕ್ಕೆ ಮೈಸೂರಿನಲ್ಲಿ ಟ್ಯಾಪ್ ತಿರುಗ್ಸಿದ್ರೆ ನಿಮಗೆ ಕಬಿನಿ ಅಥವಾ ಕಾವೇರಿ ವಾಟರ್ ಇಡೀ ನನ್ನ ಮೈಸೂರು ಜಿಲ್ಲೆಗೆ ನನ್ನ ಬರೀ ಸಿಟಿ ಹೇಳ್ತಿಲ್ಲ ಇಡೀ ನಾನು ಪ್ರತಿನಿಧಿಸುವಂತಹ ಅಷ್ಟು ಕ್ಷೇತ್ರಗಳಿಗೂ ಕೂಡ ಟ್ಯಾಪ್ಡ್ ವಾಟರ್ನು ಕೂಡ ಇರ್ತದೆ ಮೈಸೂರು ಕೂಡ ಇನ್ನು ಎರಡು ವರ್ಷದಲ್ಲಿ ನಾನು ಟ್ಯಾಬ್ ತಿರುಗಿಸಿದ ನೀರು ಹೆಂಗೆ ಬರುತ್ತೆ ಟ್ಯಾಬ್ ತಿರುಗಿಸಿದ ಕೂಡ ನಿಮಗೆ ಗ್ಯಾಸ್ನು ಕೂಡ ಬರುತ್ತೆ ಅದನ್ನು ಕೂಡ ಮಾಡಿಸ್ತೇನೆ ಮೇಡಮ್ ಇಷ್ಟೆಲ್ಲ ಕೆಲಸ ಮಾಡಿದೀನಿ ಪಾಸ್ಪೋರ್ಟ್ ಸೇವಾ ಕೇಂದ್ರ ಮಾಡಿ ಒಂದು ಲಕ್ಷಕ್ಕಿಂತ ಹೆಚ್ಚು ಪಾಸ್ಪೋರ್ಟ್ ಅನ್ನ ಕೊಡಿಸಿದೀನಿ ಚಾಮುಂಡಿ ನನ್ನ ಮೇಲೆ ನಿನ್ಗೆ ಯಾಕೆ ಇಷ್ಟು ದ್ವೇಷ ನಾನು ಏನ್ ತಪ್ಪು ಮಾಡಿದ್ದೀನಿ ನಾನು ಏನೇ ತಪ್ಪು ಮಾಡಿದೆ ನಾನು ಎಲ್ಲಿ ತಪ್ಪು ಮಾಡಿದೆ ಬೆಟ್ಟಕ್ಕೆ ಎಲ್ಲರೂ ಕೈ ಮುಗಿತಾ ಇದ್ರು ಅಲ್ಲಿರೋ ಅನಾಚಾರ ಮಹಿಷಾ ದಸರನ್ನು ನಿಲ್ಸಿದಿನಿ ಜೊತೆಗೆ ಅದ್ರ ಅಭಿವೃದ್ಧಿಗೆ ನಲವತ್ತೈದು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿ ನಾನು ದುಡ್ಡು ತಗೊಂಡಿದ್ದೀನಿ ಎಕ್ಸಿಬಿಷನ್ ಗ್ರೌಂಡ್ ದಸರಾ ಟೈಮ್ ಒಳಗಡೆ ಮೂರು ತಿಂಗಳು ನಾಟಕ ನಡೆಯೋದು ಈಗ ಅದಕ್ಕೆ ಸ್ವದೇಶ ದರ್ಶನದಲ್ಲಿ ಎಂಬತ್ತು ಕೋಟಿ ರೂಪಾಯಿನ ತಗೊಂಡ್ಬಂದಿದ್ದೀನಿ ಆಲ್ ವೆದರ್ ಟೂರಿಸಂ ಮಾರ್ಟ್ ನಾನು ಮಾಡಿಸ್ತಾ ಇದ್ದೀನಿ ಮೇಡಮ್ ಇಷ್ಟು ಜೊತೆಗೆ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ ಕೂಡ ಮೈಸೂರಿಗೆ ತಗೊಂಡಿದ್ದೀನಿ ಮೈಸೂರು ಕೆಆರ್ ಹಾಸ್ಪಿಟಲ್ದು ರಿನೋವೇಷನ್ ಎಂಬತ್ತುವರೆ ಎಂಬತ್ತೊಂಬತ್ತುವರೆ ಕೋಟಿ ತಗೊಂಡಿನಿ ಮೈಸೂರಿನಲ್ಲಿ ಒಂದು ಎಂ ಆರ್ ಐ ಸ್ಕ್ಯಾನಿಂಗ್ ಮಷೀನ್ ಇರಲಿಲ್ಲ ಕೆಆರ್ ಹಾಸ್ಪಿಟಲ್ ಅದನ್ನು ಕೂಡ ತಗೊಂಡಿದ್ದೀನಿ ನಮ್ಮ ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ತಗೊಂಡಿನಿ ಅನ್ಬೇಕು ನೀವು ಇಷ್ಟು ಜನಕ್ಕೆ ಮಾಡರ ಕೆಲಸ ಇದು ಇಷ್ಟು ಕೆಲಸ ಮಾಡಿದೀನಲ್ಲ ಇದು ಕಾಂಟ್ರವರ್ಸಿನ ಒಳ್ಳೆ ಮಾಡೋಕೆ ಕಾಂಟ್ರವರ್ಸಿನ ಆಯ್ತು ನಾನು ಕೂಡ ನೀನು ಗೌಡ ನೀ ಕುರುಬ ನೀ ಲಿಂಗಾಯತ ನೀನು ಸಿ ನೀ ಎಸ್ತಿ ನೀನು ಮುಸ್ಲಿಮು ನೀ ಕ್ರಿಶ್ಚಿಯನ್ನು ಇವನ್ನೆಲ್ಲ ಹೊಡೆದಾಟ ಮಾಡಿಕೊಂಡು ನೋ ಪರ ಅಲ್ಪಸಂಖ್ಯಾತರಿಗೆ ಸೇರಿದ್ದು ಈ ಥರ ನಾನು ಸ್ಟೋರಿ ಹೇಳ್ಕೊಂಡಿರ್ಬೇಕಿತ್ತ ಆಯ್ತು ನೀನು ಕೇಳಿ ಅಲ್ಲ ಒಂದು ನಿಮಿಷ ಇನ್ನೊಂದು ನಿಮಿಷ ಬೆಂಗಳೂರು ಮೈಸೂರು ಹೈವೇ ಮಾಡಿಸ್ತವ್ ಯಾರು ಪ್ರತಾಪ್ ಸಿಂಹ ಅಂತ ಹೇಳ್ತಾರೆ ಇಷ್ಟು ಟ್ರೈನ್ ತಂದವನು ಯಾರು ಪ್ರತಾಪ್ ಸಿಂಹ ಕುಡಿಯ ನೀರು ಜಲ್ ಜೀವನ್ ಮಿಷನ್ ಅಲ್ಲಿ ಎಲ್ಲ ಕಡೆಗೂ ಕುಡಿಯ ನೀರನ್ನ ಕೊಡಿಸಿದ್ನ ಯಾರು ಅಂತ ಪ್ರತಾಪ್ ಸಿಂಹ ಅಂತ ಹೇಳ್ತಾರೆ ಆದ್ರೆ ಸಿದ್ದರಾಮಯ್ಯ ಸಾಹೇಬ್ರದ್ದು ಒಂದು ಏನೇನು ಅಚೀವ್ಮೆಂಟ್ ಇದೆ ದಯವಿಟ್ಟು ನಾವು ಒಂದು ಪಟ್ಟಿ ಕೊಟ್ಬಿಡಿ ಆಯ್ತು ನಲ್ವತ್ತು ವರ್ಷ ರಾಜಕಾರಣ ಮಾಡಿದ್ರಲ್ಲ ಇವರು ಇವ್ರ ಮಕ್ಕಳು ಇವ್ರ ಕುಟುಂಬ ಇವ್ರ ಪಕ್ಕದಲ್ಲಿರುವ ಬಟಂಗಿಗಳು ಇವ್ರನ್ನ ಬೆಳೆಸಿದ್ಬಿಟ್ಟು ಇವ್ರ ಹತ್ರ ಪಟ್ಟಿ ಕೊಡೋಕೆ ಜನಕ್ಕೆ ಒಳ್ಳೇದು ಮಾಡಿ ಪಟ್ಟಿ ಒಂದು ಕೊಟ್ಬಿಡ್ಲಿ ನೋಡೋಣ ಇದು ಕಾಂಟ್ರವರ್ಸಿನ ಮೇಡಮ್ ನಾನು ಕೂಡ ಮೇಡಮ್ ಒಂದು ಒಂದು ಮಾಡ್ಬೋದಿತ್ತು ಎಲ್ಲ ಸಭೆ ಸಮಾರಂಭಗಳಿಗೆ ಎಲ್ಲ ಸಂಸದರು ತರನೇ ನಾನು ಹೋಗಿ ಸಂಸದರು ಯಾವ ರೀತಿ ಅಂತಂದರೆ ಈ ಶಾಸಕರ ಕೃಪೆಯಲ್ಲಿ ಇರುವಂಥವ್ರ ಥರ ಇರ್ತಾರೆ ಸಂಸದರು ಹೋಗೋ ಕಾರ್ಯಕ್ರಮಕ್ಕೆ ಹೋಗೋ ಒಂದು ಶಾಲೆ ಹಾಕ್ತಾರೆ ಅದ್ರ ಮೇಲೆ ಒಂದು ಸುಗಂಧರಾಜ ಹಾರ ಹಾಕ್ತಾರೆ ತಿಲೆ ಬಂದು ಇದು ಮೈಸೂರು ಪೇಟೆ ಹಾಕ್ತಾರೆ ಹಾಕ್ಬಿಟ್ಟು ಎಲ್ಲರಿಗೂ ನಮಸ್ಕಾರ ಅಂತ ಬಂದು ಬೀಗ್ರೂಟ ಬಾಡೂಟ ಹಬ್ಬ ನಾಟಕ ಅತಿಥಿ ಇವಕ್ಕೆಲ್ಲ ಹೋಗ್ಕೊಂಡು ನಾನು ಎಲ್ಲರಿಗೂ ಕೂಡ ನಮಸ್ಕಾರ ನಮಸ್ಕಾರ ಅಂತ ಇರ್ಬೋದಿತ್ತು ನಾನು ಆ ಪಾಲಿಟಿಕ್ಸ್ ಮಾಡಿಲ್ಲ ನಾನು ಡೆವಲಪ್ಮೆಂಟಲ್ಲಿ ಪಾಲಿಟಿಕ್ಸ್ ಮಾಡೀನಿ ಒಳ್ಳೆ ಕೆಲಸ ಮಾಡೋಕೆ ಬಂದಾಗ ವಿಘ್ನಗಳು ನೂರು ಕೆಟ್ಟ ಕೆಲಸ ಮಾಡೋಕೆ ನುಗ್ಗು ವಿಘ್ನವರು ಇರೋಲ್ಲ ನಾನು ಮೈಸೂರಿನಲ್ಲಿ ಮೂಡಾದಲ್ಲಿ ಹೋಗಿ ಅಲ್ದಾಡ್ಬಿಟ್ಟು ಯಾರ ಹತ್ರ ಹೋಗ್ಬಿಟ್ಟು ನಾನು ಬೇರೆ ವ್ಯವಹಾರ ಮಾಡಿಲ್ಲ ಫಿಫ್ಟಿ ಫಿಫ್ಟಿ ರೇಷ್ಯೋದಲ್ಲಿ ಸೈಟ್ ತೊಳಕ್ಕೆ ಹೋಗಿಲ್ಲ ನಾನು ರಿಯಲ್ ಎಸ್ಟೇಟ್ ಮಾಡಿಲ್ಲ ನಾನು ನಾನು ಯಾವುದೇ ಕಮಿಷನ್ನು ಕಾಂಟ್ರಾಕ್ಟ್ ವ್ಯವಹಾರ ಮಾಡಿಲ್ಲ ನಾನು ಒಬ್ನೇ ಪಾಲಿಟಿಷಿಯನ್ ನಾನು ಧೈರ್ಯದಲ್ಲಿ ಹೇಳ್ತೀನಿ ನಾನು ನಾನು ಬರೀ ಜನರ ಕೆಲಸನ ಅಷ್ಟೇ ಮಾಡಿದ್ದೀನಿ ಹೇಳಿ ಇದನ್ನು ನೀವು ಕಾಂಟ್ರವರ್ಸಿ ಅಂತೀರ ಮೇಡಮ್ ಐಡಿಯಾಲಜಿಕಲ್ ವಿಷಯ ಬಂದಾಗ ಸಿದ್ದರಾಮಯ್ಯವ್ರಿಗೂ ನಮಗೂ ಐಡಿಯಾಲಜಿಕಲ್ಲಿ ಡಿಫ್ರೆನ್ಸಸ್ ಇದೆ ಹಾಗಾಗಿ ನಾನು ಅವರ ವಿರುದ್ಧ ಮಾತಾಡ್ತೀನಿ ಮರಗಳ ಅಂತ ಹೇಳಿದ್ರೆ ಮೇಡಮ್ ನೂರ ಇಪ್ಪತ್ತ್ ನಾರು ಮರ ನಾನೇ ಹೇಳಿದ್ದೀನಲ್ಲ ನಾನು ಸಾರ್ ನೋಡಿ ನನಗೆ ಇನ್ನೂ ಮೂವತ್ತು ವರ್ಷ ಪಾಲಿಟಿಕ್ಸ್ ಇದೆ ನಾನು ಪಾಲಿಟಿಕ್ಸ್ ಬಿಟ್ಟೋಗ್ತೀನಿ ಅಂತ ಹೇಳ್ತಿದ್ದೀನಲ್ಲ ಸಿದ್ದರಾಮಯ್ಯವರಿಗೆ ಅವರಿಗೆ ಕರೇಜ್ ಆಫ್ ಕನ್ವಿಕ್ಷನ್ ಇತ್ತು ಅಂದರೆ ಸಿದ್ದರಾಮಯ್ಯವರಿಗೆ ಜಿ ಪರಮೇಶ್ವರ ಅವರಿಗೆ ಈಶ್ವರ ಕಂಡ ಕಂಡ್ರೆ ಹಾಗೂ ಹಾಗೂ ಅವರಿಗೆ ಅವ್ರಿಗೆ ಕರೇಜ್ ಆಫ್ ಕನ್ವಿಕ್ಷನ್ ಇತ್ರ ನನ್ನ ತಮ್ಮ ಅದ್ರೊಳಗಡೆ ಮರ ಕಟ್ಟಿದ್ದರೆ ಅಂತ ಪ್ರೂವ್ ಮಾಡಲಿ ನಾನು ರಾಜಕಾರಣ ಬಿಟ್ಟು ಹೋಗ್ತೀನಿ ಇದನ್ನು ನೀವು ಕಾಂಟ್ರವರ್ಸಿ ಅಂತ ಹೇಳ್ತೀರಾ ಪಾಸ್ ಕೊಡೋ ವಿಚಾರನು ಕೂಡ ನಾನು ನಿಮಗೆ ಹೇಳಿದೆ ನೀವು ಬಂದರು ಮೇಡಮ್ ಭವ್ಯ ನಮ್ಮ ಮೈಸೂರಿನವರು ಅಂತ ನಾನು ಕೊಡ್ತೀನಿ ನಿಮ್ಮ ಜಾತಿ ಯಾವುದು ನೀವು ನೀರು ನಿಮ್ಮ ಸಿದ್ಧಾಂತ ಯಾವುದು ನಿಮ್ಮ ಮನೆಯಲ್ಲಿ ಯಾವ ಪುಸ್ತಕ ಓದ್ತೀರಿ ಲೆನಿಂದು ಸ್ಟಾಲಿನ್ದು ಓದ್ತೀರಾ ವಿವೇಕಾನಂದರು ಓದ್ತೀರಾ ನಾನು ಕೇಳಲ್ಲ ಮೇಡಮ್ ನಾನು ನಮ್ಮ ಮೈಸೂರು ಹುಡುಗೀನ ಅಂತ ಕೊಡ್ತೀನಿ ನಾನು ಮತ್ತೆ ಭೇಟಿ ಆಗೋಣ ನಮಸ್ಕಾರ